Hi friends, welcome to Shree Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ರಜಾ ಅಲ್ವಾ, ಹಾಗಾಗಿ ಹೊರಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಗುಂಡು ನೋಡಿ, ನನ್ನ ಮಗಳು ಕೂಡ ಹೊರಟಿದ್ದಾಳೆ, ರೆಡಿಯಾಗಿದ್ದಾಳೆ. ಇಲ್ಲಿ ಗುಂಡಮ್ಮ. ಹಾಗೆ ಎಲ್ಲರೂ ಹೋಗ್ತಾ ಇದ್ದೀವಿ, ನಾಲ್ಕು ಜನನು. ನೋ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಇವತ್ತಿನ ಜರ್ನಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೈಫೈ ಕೊಡು, high five high five high five high five high five second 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 ಎಲ್ಲ ಬರುತ್ತೆ. ಇಲ್ಲಿ ಗುಂಡು, ಹಾಯ್ ಮಾಡು, hi hi, high five high five high five ಕೊಡು. ಅಲ್ಲಿ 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 ಅಲ್ಲಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ವೀಡಿಯೋನ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವೀಡಿಯೋ ಮತ್ತೆ ಮಾಡೋಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ತುಂಬ ಸುಸ್ತಾಗಿತ್ತು, ಟಯರ್ಡಾಗಿತ್ತು. ಹಾಗಾಗಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಬಟ್ಟೆ ತರೋಕ್ಕೆ ಹೋಗ್ತಾಯಿದ್ದೀವಿ ಅಂತ ಹೇಳಿದೆ. ಹೋದ್ವಿ ಬಟ್ಟೆ ತರೋದಕ್ಕೆ. ಒಂದು ಕಡೆ ಚೆನ್ನಾಗಿರಲಿಲ್ಲ, ಮತ್ತು ಇನ್ನೊಂದು ಕಡೆ ಹೋಗಿ ತಂದ್ವಿ. ಎರಡೆರಡು ಕೆಲಸ ಆದಂಗಾಯಿತು. ನೀವು ಯಾವ್ಯಾವ ಥರ ಬಟ್ಟೆ ತಂದಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ, ಬಟ್ಟೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಈ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಬೇಕು ಅದಕ್ಕೆ. ಹಾಗೆ ವೀಡಿಯೋಸ್ ಹಾಕೋಕ್ಕೆ ಆಗಲ್ಲ, ಆದರೂ ಕೂಡ ಟೈಮ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಬನ್ನಿ ಇವಾಗ ತೋರಿಸ್ತೀನಿ ಯಾವ ಥರ ಬಟ್ಟೆ ತಂದಿದ್ದೀನಿ ಅಂತ. ಸೊ ಫ್ರೆಂಡ್ಸ್, ಫಸ್ಟು ನನ್ನ ಮಗನ ತೋರಿಸ್ತೀನಿ. ಅವನಿಗೆ ಅವನು ಅವನಿಗೆ ತಂದಿರೋ ಬಟ್ಟೆನ ನೋಡಿ. ಇದು ಜೀನ್ಸ್. ಅವನು ಜೀನ್ಸ್ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಅಂತ, ಅಂದರೆ ಜೀನ್ಸ್ ಪ್ಯಾಂಟ್ ಬೇಕು ಜೀನ್ಸ್ ಪ್ಯಾಂಟ್ ಬೇಕು ಅಂತ ತುಂಬ ಇದು ಮಾಡ್ತಿದ್ದ. ಹಾಗಾಗಿ ನಾನು ಜೀನ್ಸ್ ಪ್ಯಾಂಟ್ ತಂದಿದ್ದೀನಿ. ನಾನು ಫಸ್ಟ್ ಜೀನ್ಸ್ ಪ್ಯಾಂಟ್ ಹಾಕ್ತಾ ಇರಲಿಲ್ಲ ಅವನಿಗೆ. ಯಾಕೆಂದರೆ ಮಕ್ಕಳಲ್ವ, ಅವರಿಗೆ ಕಂಫರ್ಟ್ ಇರಬೇಕು. ಬಟ್ಟೆಗಳು ಏನಾದರೂ ಹಾಕಿದರೆ ಕಂಫರ್ಟ್ ಇರಬೇಕು, ಒಂಥರ ಟೈಟ್ ಟೈಟ್ ಅನ್ನಿಸ್ಬಾರ್ದು ಅಂತ ನಾನೇನು ಮಾಡ್ತಾಯಿದ್ದೆ ನೋಡಿ, ಈ ಥರ ಪ್ಯಾಂಟ್ಗಳನ್ನ ತರ್ತಾಯಿದ್ದೆ. ಸ್ಮೂತಾಗಿ ಚೆನ್ನಾಗಿರ್ತವೆ ಬಟ್ಟೆಗಳು. ಈ ಥರ ಪ್ಯಾಂಟ್ಗಳನ್ನ ತರ್ತಾಯಿದ್ದೆ. ಅವನು <laughs> ಬೇರೆ ಹುಡುಗರೆಲ್ಲ ಹಾಕ್ಕೊಂಡು ನೋಡ್ತಾ ಇದ್ ನೋಡ್ತಾನಲ್ವ, ಅವನು ನನಗೆ ಜೀನ್ಸ್ ಬೇಕು ಜೀನ್ಸ್ ಬೇಕು ಅಂತ ಹೇಳ್ತಾಯಿದ್ದ. ಅದಕ್ಕೆ ಈ ಸರಿ ಜೀನ್ಸ್ ತಂದಿದ್ದೀನಿ ನೋಡಿ. ಇದೊಂದು ಜೀನ್ಸು, ಹಾಗೆ ಇದೊಂದು ಜೀನ್ಸು. ಅವನಿಗೆ ಒಟ್ಟು ಎರಡು ಜೀನ್ಸು. ಮತ್ತು ಶರ್ಟು. ಮತ್ತು ಇದೊಂದು ಶರ್ಟು, ಇದೊಂದು ಶರ್ಟು. ಪ್ಲೀಸ್ ನನ್ನ ಮಗನ ಬಟ್ಟೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಬಟ್ಟೆಗಳು ಮಾತ್ರ, ಕ್ವಾಲಿಟಿ ಚೆನ್ನಾಗಿದೆ. ದುಡ್ಡು ಹಂಗೆ ಇದೆ <laughs> ರೇಟು. ನನ್ನ ಮಗಳಿಗೆ ಒಂದೇ ಜೊತೆ ತೊಗೊಂಡಿರೋದು, ಯಾಕೆಂದರೆ ಅವಳ ಹತ್ರ ಇದ್ದಾವೆ ತುಂಬ, ಹಾಗಾಗಿ ಒಂದೇ ಜೊತೆ. ನೋಡಿ, ಇದು ಟೀ ಶರ್ಟು. ಇದ್ರ ಕೆಳಗಡೆ ಸ್ಕರ್ಟ್ ಬರುತ್ತೆ ಥರ ನೋಡಿ.
ಈ ಥರ ಸ್ಕರ್ಟು, ಟೀ ಶರ್ಟು, ಈ ಥರ ಈ ಥರ ಸೆಟ್ಟು ಅವಳಿಗೆ. ಮತ್ತು ಇದು ನನಗೆ ಸೀರೆ, ಸ್ಯಾರಿ. ಸಿಂಪಲ್ ಸೀರೆ ತಗೊಂಡಿದ್ದೀನಿ, ಗ್ರ್ಯಾಂಡಾಗಿರೋದೇನು ತಗೊಂಡಿಲ್ಲ, ಸಾಕು ಸಿಂಪಲ್ ಅಂತ. ನನಗೆ ಸಿಂಪಲಾಗಿರೋದೇ ತುಂಬ ಇಷ್ಟ, ಹಂಗಾಗಿ ಸಿಂಪಲ್ ಸೀರೆ ತೊಗೊಂಡಿದ್ದೀನಿ ನೋಡಿ. ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿರಿ. ಹಾಗೆ ಇದು ನಮ್ಮ ಮನೆಯವ್ರಿಗೆ ಟೀ ಶರ್ಟ್. ಹಾಗೆ ಇದೊಂದು ಶರ್ಟ್. ಮತ್ತು ಹಾಗೆ ಜೀನ್ಸ್ ಪ್ಯಾಂಟು ಅವ್ರಿಗೆ, ಕಾಟನ್ ಜೀನ್ಸ್ ಪ್ಯಾಂಟ್ ಎರಡು. ಸೊ ಫ್ರೆಂಡ್ಸ್, ಇಷ್ಟೇ ಬಟ್ಟೆ ತಂದಿದ್ದು. ನಿಮಗೆ ಬಟ್ಟೆ ಯಾವ್ದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ವೀಡಿಯೋಸ್ನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ, ಆದರೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ಎಲ್ಲರ ಥರನೂ ನಾನು ಮುಂದುವರಿಬೇಕು ಅಂತ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟಿಂದ ಏನಾದರೂ ಒಂದು ಅಚೀವ್ ಮಾಡೋದಕ್ಕೆ ಎಲ್ಪ್ ಆಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ thanks for watching.